ಪ್ರಪಂಚದೆಲ್ಲೆಡೆ ಹನುಮಂತನನ್ನು ಪೂಜಿಸಿದ್ರು ಭಾರತದ ಈ ಪ್ರಾಂತ್ಯದಲ್ಲಿ ಮಾತ್ರ ಹನುಮಂತನ ಯಾವತ್ತಿಗೂ ಕ್ಷಮಿಸೋದಿಲ್ಲ ಹಾಗೂ ಪೂಜಿಸೋದಿಲ್ಲ. ಇದೊಂದು ಎಕಲಾಜಿಕಲ್ ಸೆನ್ಸಿಟಿವ್ ಏರಿಯಾ. ಉತ್ತರಾಖಂಡ್ನ ದ್ರೋಣಗಿರಿ ಎಂಬ ಹಳ್ಳಿ. ತ್ರೇತಾಯುಗದಲ್ಲಿ ಲಕ್ಷ್ಮಣನ ಉಳಿಸೋಕೆ ಹನುಮಂತ ಸಂಜೀವಿನಿ ಅನ್ನೋ ಗಿಡಮೂಲಿಕೆಯನ್ನು ತರಬೇಕಾಗಿರುತ್ತೆ. ಆಗ ದ್ರೋಣಗಿರಿಗೆ ಹನುಮಂತ ಬರ್ತಾನೆ. ಆದ್ರೆ ಇಲ್ಲಿನ ಹಳ್ಳಿ ಜನ ಅದಕ್ಕೆ ದಾರಿ ಮಾಡಿಕೊಡಲ್ಲ. ಆದರೆ ಸಮಯ ಮೀರ್ತಾ ಇರುತ್ತೆ. ಏನಾದರೂ ಮಾಡಲೇಬೇಕಂತ ಹನುಮಂತ ಸಂಜೀವಿನಿ ಗಿಡ ಮೂಲಿಕೆ ಎಲ್ಲಿದೆ ಅಂತ ಹೇಳ್ತಾನೆ. ಹನುಮಂತ ಒಬ್ಬ ಸಾಧುವಿನ ರೂಪ ಪಡೆದು ನನಗೆ ವೈದ್ಯಕೀಯ ಗಿಡಮೂಲಿಕೆ ಬೆಳೆಯುವ ಆ ಬೆಟ್ಟ ತೋರಿಸಿ ಅಂತ ಕೇಳ್ತಾನೆ. ಆಗ ಆ ಮುದುಕಿ ಸಂಜೀವಿನಿ ಬೆಳೆಯುವ ಜಾಗವನ್ನು ತೋರಿಸ್ತಾಳೆ. ಅಲ್ಲಿಗೆ ಹೋದಾಗಲೂ ಸಂಜೀವಿನಿ ಯಾವುದಂತ ಗೊತ್ತಾಗದೆ ಇನ್ನು ಹುಡುಕಿ ತಡ ಮಾಡೋದು ಬೇಡ ಅಂತ ಆ ಪರ್ವತ ಒಂದು ಭಾಗವನ್ನು ಎತ್ಕೊಂಡು ಬರ್ತಾನೆ. ಇದು ಬಹಳ ವಿಭಿನ್ನ ಹಾಗೂ ಅಪರೂಪದ ಔಷಧಿ ಗಿಡಮೂಲಿಕೆ ಬೆಳೆಯುವ ಬೆಟ್ಟವಾಗಿರುತ್ತೆ. ಅದರ ಜೊತೆ ಸಾಕಷ್ಟು ಗಿಡಮೂಲಿಕೆಗಳನ್ನು ಎತ್ಕೊಂಡು ಹೋಗಿರೋದನ್ನು ಇಲ್ಲಿ ಜನ ಕ್ಷಮಿಸೋದಿಲ್ಲ. ಅದರಲ್ಲೂ ಸಂಜೀವಿನಿಯನ್ನು ಹರ್ಬ್ ಆಫ್ ಇನ್ಮೊರ್ಟಾಲಿಟಿ ಅಂತ ಕರೆಯೋದು. ಇದರಿಂದ ಆದಷ್ಟು ಗಿಡಮೂಲಿಕೆಗಳು ಸಿಗದೆ ಹೋಯ್ತಂತ ಅಲ್ಲಿ ಜನಗಳ ಕೋಪ. ಪ್ರತಿ ವರ್ಷ ರಾಮಲೀಲಾ ಆಚರಣೆ ವೇಳೆಯಲ್ಲಿ ರಾಮಾಯಣದಲ್ಲಿನ ಹನುಮಂತನ ಭಾಗವನ್ನು ಉಲ್ಲೇಖ ಮಾಡೋದಿಲ್ಲ ಹಾಗೂ ಹನುಮಂತನಿಗೆ ಪೂಜೆ ಸಹ ಮಾಡೋದಿಲ್ಲ.